ಅಪಾರೀರ್ತಿ ಕಳಿಸಿ ಮೇಲೆ ಮತ ವಿಡಿದು ಕರ್ನಾಟ ಶಿಲ್ಪ ಕಲೆಯ ಬೀರ್ತಿ ಮಾತೆ ತುಂಗಭತ್ರೆ ಹರಿಯುತ್ತಿ ಹೇಳು ಇಲ್ಲಿ ಮಾತೆ ತುಂಗ ಭಕ್ತೇ ಹರಿಯುತ್ತಿ ಹೇಳು ಇಲ್ಲಿ

ನೀಡುವನು ಧರ್ಮದ ದೀಕ್ಷಾ ಜೀವಿಗೆ ತೀರುವನು ಧರ್ಮದ ದೀಕ್ಷಾ ಅಪಾರ ಕೀರ್ತಿ ಗಳಿಸಿ ಮೆರೆವ ಪವಿತ್ರ ನಡಿದು ಕರ್ನಾಟಕ ಶಿಲ್ಪ ಕಲೆಯ ಬೀಳಿದು ಅಪಾರ ಕೀರ್ತಿಯೇ ಕಡಿದು ಸುತ್ತಮುತ್ತಲಿದ್ದ വിജയനഗര വര്യൂ സാരാപിച്ച ഹക്കൊക്കാണി ഭവ്യതയ മുതണി ഭവ്യതയ മുതി സുഖദ കളയ yeah baby.